ಕ್ಷೇತ್ರದ ಲೋಕಸಭಾ ಎಲೆಕ್ಷನ್ ಈಗ ಇಪ್ಪತ್ತಾರನೇ ತಾರೀಕಿಗಿದೆ. ಇಪ್ಪತ್ತಾರನೇ ತಾರೀಕಿಗೆ ಮತದಾರರಲ್ಲಿ ನಾನು ಕಳಕಳಿಯಿಂದ ಕೈ ಮುಗ್ದು ವಿನಂತಿಸ್ಕೊಳ್ತೀನಿ. ನಮ್ಮ candidate D K Suresh D K Suresh ಇವರು ನಾಲ್ಕನೇ ಸತಿಗೆ ನಿಂತ್ಕೋತಾ ಇರೋದು. ಈಗಾಗಲೇ ಮೂರು ಸತಿ ಗೆದ್ದಾದ ಮೇಲೆ ಅವ್ರ ಕೆಲಸ ನೋಡಿದ್ದಾರೆ ಎಲ್ಲರೂ. ಜನಗಳ ಹತ್ರ ಯಾವ ರೀತಿ ಸಂಪರ್ಕ ಇಟ್ಕೋತಾರೆ, ಅವ್ರವ್ರ ಮನೆಗೆ ಹೋಗೋದು, ಹಳ್ಳಿಗೆ ಹೋಗೋದು, ಅವ್ರಿಗೆ ವಿಚಾರಿಸೋದು, ಕ್ಷೇಮ ವಿಚಾರಿಸೋದು, ಇದೆಲ್ಲ ಪೂರ್ತಿ ಯಾವುದು ಏನು ತೆಗಿಯ ತೆಗಿಯಂಗಿಲ್ಲ. ಎಲ್ಲ ಪೂರ್ತಿ ಇಂಥದ್ದು ಇಂಥದ್ದು ಕ್ಯಾಂಡಿಡೇಟು ಯಾವ ಟೈಮ್ಗೂ ನಮಗೆ ಎಲ್ಲ ಸಿಕ್ಕಲಿಲ್ಲ. ಯಾವಾಗಾದ್ರೂ ಸಿಕ್ಕಿ ಕೆಲಸ ಮಾಡ್ತಾರೆ. ಹೇಳಿದಾದ್ಮೇಲೆ ನಿಗಾ ಇಟ್ಟು ಕೆಲಸ ಮಾಡೋನು ಮನುಷ್ಯ. ಈಗ ಇನ್ನೊಂದು ಸತಿ ಅವ್ರಿಗೆ ಅವಕಾಶ ಕೊಡಿ. ಬೇಕಾದಷ್ಟು ಈಗ ಎಲ್ಲ ಸರ್ಕಾರ ಈಗ ರಾಜ್ಯದಲ್ಲಿ ಇದೆ, ಈಗ ರಾಷ್ಟ್ರದಲ್ಲಿನೇ ಈಗ ಸರ್ಕಾರ ಬರೋದು ಅವಕಾಶ ಇದೆ. ಎಲ್ಲ ಪೂರ್ತಿ ಅಲಿಯನ್ಸ್ ಮಾಡ್ಕೊಂಡಿರೋದ್ರಿಂದ ಸರ್ಕಾರ ನಮ್ಮದೇ ಇನ್ನು ಅಲಿಯನ್ಸಿಂದನೇ ಸರ್ಕಾರ ಬರ್ತದೆ. ಆವಾಗ ಇದೆಲ್ಲ ಜನಗಳಿಗೆಲ್ಲ ಅನುಕೂಲ, ಬಡವರಿಗೆಲ್ಲ ಅನುಕೂಲ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಆಯ್ತದೆ. ಈಗ ನೀವು ಎಲ್ಲರೂ ಈ ದೇಶದಲ್ಲಿ ಎಲ್ಲ ಪ್ರತಿ ವರ್ಗದವರು, ಪ್ರತಿ ಜಾತಿಯವರು ಎಲ್ಲರನ್ನ ಒಮ್ಮತದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಸಮಗ್ರತೆಯಿಂದ, ಭದ್ರತೆಯಿಂದ ಎಲ್ಲರನ್ನೇ ಬಾಳ್ತಾ ಇದ್ದಾರೆ. ಇದಕ್ಕೆ ವಿಭಜನೆ ಮಾಡೋದಕ್ಕೋಸ್ಕರ ಬೇರೆ ಬೇರೆ ಜಾತಿವಾದಿ ಪಕ್ಷಗಳು ಎಲ್ಲ ಪೂರ್ತಿ ಬಂದು ಇದೆಲ್ಲ ದೇಶದ್ದು ಹೆಸರು ಎಲ್ಲ ಕೆಡಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಒಮ್ಮತದಿಂದ ಎಲ್ಲ ಪೂರ್ತಿ ಬಾಳ್ಕೋಬೇಕು, ನಡ್ಕೋಬೇಕು ಅಂತ ಹೇಳಿದ್ರೆ congress ಪಕ್ಷಕ್ಕೆ ಮಾತ್ರ ಕೊಟ್ಟರೆ ಇದೆಲ್ಲ ನಡೆಯೋದು. ಜಾತಿ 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 ಪಕ್ಷ ಅದು. ಈಗ ಈಗ ನಮ್ಮ ಸುರೇಶ್ ಬೇಕಾದಷ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ, ಅವರವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ರಾ ಬೆಂಗಳೂರು ಗ್ರಾಮಾಂತರ ಕಾನ್ಸ್ಟಿ ಬೇಕಾದಷ್ಟು ಕೆಲಸ ಮಾಡೋ. ಈಗ ನಮ್ಮದೇ ಕ್ಷೇತ್ರ ತಗೊಳ್ಳಿ, ರಾಮನಗರಂ ಕ್ಷೇತ್ರ, ಇದಕ್ಕೆ ಬರೀ ಹತ್ತೇ ತಿಂಗಳಿನಲ್ಲಿ ಆ ಏಳ್ನೂರು ಕೋಟಿ ಮೇಲೆ ಈಗ ಸ್ಯಾಂಕ್ಷನ್ ಆಗಿ ದುಡ್ಡೆಲ್ಲ ಬಿಡುಗಡೆ ಮಾಡಿದ್ದಾರೆ. ಈಗ ಎಲ್ಲ ಉದಾಹರಣೆ ತಗೋಬೇಕು ಅಂತ ಹೇಳಿದ್ರೆ ನೋಡಿ, ಅರ್ಕಾವತಿ ಎಷ್ಟು ವರ್ಷದಿಂದ ಎಲ್ಲ ಗಲೀಜಾಗಿ ಎಲ್ಲ ಹೋಯ್ತಾ ಇದೆ. ಅರ್ಕಾವತಿ ನದಿ ಎಲ್ಲ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಎರಡು ಕಡೆಯಿಂದಾನೇ ನಡ್ಕೊಂಡು ಹೋಗೋದಕ್ಕೆ ಪಾರ್ಕ್ ಮಾಡೋಕ್ಕೆ ತಗೊಂಡಿದ್ದಾರೆ. ನೂರ ಐವತ್ತೇಳು ಕೋಟಿ ಸ್ಯಾಂಕ್ಷನ್ ಆಗಿ ಬಿಡುಗಡೆ ಆಗಿದೆ. ನೀರಿಂದ ಎಲ್ಲ ಹನ್ನೆರಡು ಗಂಟೆ ನೀರು ಬರೋದಕ್ಕೋಸ್ಕರ ಕಾವೇರಿ ನೀರು ಬರೋಕ್ಕೆಲ್ಲ ಪೈಪ್ಲೈನ್ಗಳೆಲ್ಲ ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಪೂರ್ತಿ ರೋಡ್ಗಳು ಅವು ಇವು ಮಾಡಲಿಕ್ಕೆಲ್ಲ ಮಾಡೋದಕ್ಕೆಲ್ಲ ಪೂರ್ತಿ ಕೋಟ್ಯಾಂತರ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಈಗ ಕನಿಷ್ಠ ಪಕ್ಷ ಕಡಿಮೆ ಅಂದರೆ ಏಳ್ನೂರು ಕೋಟಿ ಮೇಲೆ ಮೇಲೆ ಸ್ಯಾಂಕ್ಷನ್ ಆಗಿ ಆಗಿದೆ. ಇನ್ನೂ ಒಂದು ಸಾವಿರ ಕೋಟಿ ಬೇಕಾಗ್ತದೆ ಈ ಕ್ಷೇತ್ರಕ್ಕೆ. ಇದಕ್ಕೆಲ್ಲ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಅವರೆಲ್ಲ ವಾಗ್ದಾನ ಕೊಡ್ತಾ ಇದ್ದಾರೆ. ಈಗ ಐದು ಗ್ಯಾರಂಟಿ ಕೊಟ್ಟಿರೋದು ಹೇಳ್ದಂಗೆ ನುಡ್ದಂಗೆ ನಡೆದಿದ್ದಾರೆ. ಈಗಾಗಲೇ ಹತ್ತೇ ತಿಂಗಳಿಗೆ ಎಲ್ಲ ಜಾರಿಗೆ ಕೊಟ್ಟವ್ರೆ. ಎಲ್ಲ ಬ ಬಡವ್ರಿಗೆ, ಮಹಿಳೆಯರು, ಅಮ್ಮಂದಿರು ಎಲ್ಲರೂ ಬಸ್ನಲ್ಲಿ ಫ್ರೀ ಹೋಗ್ತಾ ಇದ್ದಾರೆ. ಎಲ್ಲಾದ್ರೂ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ತವರು ಮನೆಗೆ ಹೋಗ್ಬೋದು, ಎಲ್ಲಾದ್ರೂ ಹೋಗೋಕ್ಕೆ ಅನುಕೂಲ ಆಯ್ತದೆ ಅವ್ರಿಗೆ. ಅವರು ಅವ್ರು ಅವ್ರು ಬಿಟ್ಟಾದಮೇಲೆ ಈಗ ಎಲ್ಲ ಪೂರ್ತಿ ಇನ್ನೂರು ಇನ್ನೂರು ಯೂನಿಟ್ ಫ್ರೀ ಬೇರೆ, ಆಮೇಲೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಅವ್ರಿಗೆ ಕೊಡ್ತಾವ್ರೆ. ಈಗೆಲ್ಲ ಒಂದು ಮನೆಗೆ ಕನಿಷ್ಠ ಈಗ ಯುವಕರು ಎಲ್ಲ ಓದಿರೋರಿಗೆ ಮೂರು ಸಾವಿರ, ಡಿಪ್ಲೊಮಾ ಓದಿರೋರಿಗೆ ಒಂದೂವರೆ ಸಾವಿರ, ಇದೆಲ್ಲ ಐದು ಗ್ಯಾರಂಟಿನೇ ಜಾರಿಗೆ ಕೊಟ್ಟವ್ರೆ. ಈಗೆಲ್ಲ ಪೂರ್ತಿ ಆ ಜಾರಿ ಎಲ್ಲ ಈಗ ಐದು ಗ್ಯಾರಂಟಿ ಕಂಟಿನ್ಯೂ ಆಗಿ ನಡಿಬೇಕು ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ congress ಪಕ್ಷ, ರಾಷ್ಟ್ರದಲ್ಲಿ congress ಪಕ್ಷ ಉಳ್ಕೋಬೇಕಾಗ್ತದೆ. ದೇಶ ಉಳ್ಕೋಬೇಕು ಅಂದ್ರೂ ಈಗ ಅದು ಇದಕ್ಕೆ ಪೂರ್ತಿ ಎಲ್ಲ ಪೂರ್ತಿ congress ಪಕ್ಷ ಉಳ್ಕೊಂಡ್ರೇ ಮಾತ್ರ ಸಂವಿಧಾನ ಉಳ್ಕೊಂಡಿರ್ತದೆ. ಸಂ ಬಡವರದ್ದು ಎಲ್ಲ ಹಕ್ಕು ಏನಿದೆ ಅವ್ರಿಗೆ, ಅವ್ರವ್ರ ಹಕ್ಕು ಅವ್ರಿಗೆ ಸಿಗಬೇಕು ಅಂತ ಹೇಳಿದ್ರೆ ಸಂವಿಧಾನ ಉಳಿಸ್ಕೋಬೇಕು. ಸಂವಿಧಾನಕ್ಕೆ ವಿಭಜನೆ ಮಾಡೋದಕ್ಕೋಸ್ಕರ ಏನು ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡ್ಕೂಡ್ದು ಅಂತ ಅಂದರೆ ಇವ್ರಿಗೆ ಓಟೇ ಹಾಕಬಾರ್ದು. ಓಟ್ ಎಲ್ಲ ಪೂರ್ತಿ congress ಪಕ್ಷಕ್ಕೆಲ್ಲ ಹಾಕಬೇಕು. ಎಲ್ಲ ವರ್ಗದವರು ಎಲ್ಲ ಒಗ್ಗಟ್ಟಿಂದ ಬಾಳಬೇಕು ಅಂತ ಹೇಳಿದ್ರೆ congress ಪಕ್ಷಕ್ಕೆ ಮಾತ್ರ ಓಟ್ ಕೊಡಬೇಕು. ಇದಕ್ಕೆಲ್ಲ ಪೂರ್ತಿ ನೀವು ನೀವು ಎಲ್ಲರನ್ನ ಅಮ್ದ ತಾಯಿದ್ದರು ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರಿಂದ ಕೈ ಮುಗ್ದು ಕಳ್ಕಳಿಯಿಂದ ನಾನು ಮನವಿ ಮಾಡ್ಕೋತೀನಿ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ನಿಮ್ಮ ನಿಮ್ಮ ಕುಟುಂಬದವರು ಎಲ್ಲೆಲ್ಲಿದ್ದಾರೆ, ಎಲ್ಲಿ ಬೆಂಗಳೂರಿನಲ್ಲಿದ್ದಾರೆ, ಬೇರೆ ಬೇರೆ ಊರಿನಲ್ಲಿದ್ದಾರೆ, ಅವ್ರಿಗೆಲ್ಲ ಫೋನ್ ಮಾಡಿ ಕರೆಸ್ಕೊಂಡು ಎಲ್ಲ ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟು ಪೋಲಿಂಗ್ ಎಲ್ಲರಿಗೂ ಕರೆಸಿ ನೀವು ಪೂರ್ತಿ ಎಲ್ಲ ಪೋಲಿಂಗ್ ಮಾಡಿದ್ರೆ ಖಂಡಿತ ಪ್ರಚಂಡ ಬಹುಮತದಿಂದ ಇವ್ರು ಗೆಲ್ತಾರೆ. ನಿಮಗೆಲ್ಲ ಕೆಲಸ ಮಾಡಿಕೊಟ್ಟು ನಿಮ್ಮ ಆಶೀರ್ವಾದ ಬೇಕಾಗ್ತದೆ, ನೀವು ಆಶೀರ್ವಾದ ಕಲ್ಪಿಸಿಕೊಡ್ಬೇಕು ಅಂತ ಮನವಿ ಮಾಡ್ತಾ ಇನ್ನೊಂದು ಸತಿ ನಾನು ಕೈ ಕೈ ಮುಗ್ದು ಕೇಳ್ಕೊಂಡು ಮುಕ್ತಾಯ ಮಾಡ್ತಾಯಿದ್ದೀನಿ. ಜೈ ಹಿಂದ್.